Hello friends, ಎಲ್ರಿಗೆ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ಎಲ್ರಿಗೂ ಆದರದ ಸ್ವಾಗತ. ಇವತ್ತು ನಾನು ಹೋಳು ಬದನೆಕಾಯಿ ಪಲ್ಯದ ರೆಸಿಪಿ ತೊಗೊಂಬಂದಿದ್ದೀನಿ. ಇದು ಜೋಳದ ರೊಟ್ಟಿಗೆ, ಚಪಾತಿಗೆ ಮತ್ತು ಉತ್ತರ ಕರ್ನಾಟಕ ಸ್ಟೈಲ್ದು ಫ್ರೆಂಡ್ಸ್, ತುಂಬ ಚೆನ್ನಾಗಾಗತ್ತೆ. ಬದನೆಕಾಯಿ ನಮಗೆ ಎಷ್ಟೋ ವೆರೈಟಿ ಸಿಗುತ್ತೆ ಅಲ್ವಾ? ಹಸುರದು ಹಸುರದು ಉದ್ದದ್ದು, ರೌಂಡು, ಪರ್ಪಲು, ಮತ್ತು ಪರ್ಪಲು ಮತ್ತು ಬಿಳಿ ಗೆರೆ ಇರೋದು, ಈ ಥರ ತುಂಬ ವೆರೈಟಿ ಸಿಗುತ್ತೆ ಅಲ್ವಾ? ಇವತ್ತು ನಾನು ಇದಕ್ಕೆ ಈ ಪರ್ಪಲು ಗೆರೆ ಗೆರೆ ಇರುತ್ತಲ್ಲ ಅಂಥದ್ದು ಬೇಬಿ ಬ್ರಿಂಜಾಲ್ ಅಂದರೆ ಬೇಬಿ ಬದನೆಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದು ಸೀಳಿ ಮಾಡಿ ಮಾಡೋಕ್ಕೆ ತುಂಬ ಅನುಕೂಲವಾಗಿ ಇರುತ್ತೆ ಮತ್ತು ಎಳೇದಿರುತ್ತೆ. ನಾವು ಪ್ರಿಫರೇಬಲಿ ಎಳೇದು ಆರಿಸಿ ಇದನ್ನು ತಗೋಬೇಕು. ನಾನು ಈ ಬದನೆಕಾಯ್ದು ಹೆಲ್ತ್ ಬೆನಿಫಿಟ್ಸ್ ಹೇಳೋಣ ಅಂತಂದ್ಬಿಟ್ಟು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್, ಓಕೆನಾ? ಬದನೆಕಾಯಿ ಬದನೆಕಾಯಿ ಹಾರ್ಟ್ ಫ್ರೆಂಡ್ಲಿ. ಯಾಕೆ ಅಂದರೆ ಇದರಲ್ಲಿ ಫೈಟೋ ನ್ಯೂಟ್ರಿಯೆಂಟ್ಸ್ ಇದೆ, ಪೊಟ್ಯಾಷಿಯಮ್ ಇದೆ, ಮತ್ತು ಇದು ಇದರಿಂದ ಇದು ಹಾರ್ಟ್ ಫ್ರೆಂಡ್ಲಿ, ಓಕೆನಾ? ಇದರಲ್ಲಿ ತುಂಬ ಫೈಬರ್ ಇದೆ ಫ್ರೆಂಡ್ಸ್. ಫೈಬರ್ ತುಂಬ ಇರೋದ್ರಿಂದ ಇದು ನಮಗೆ ಕಾನ್ಸ್ಟಿಪೇಷನ್ ಮನುಷ್ಯನಿಗೆ ಆಗದೆ ಇರೋ ಹಾಗೆ ನೋಡುತ್ತೆ, ಮತ್ತು ತುಂಬ ಹೊತ್ತು ಮನುಷ್ಯನಿಗೆ ಹಸುವಾಗದೇ ಇರೋ ಹಾಗೆ ಮಾಡುತ್ತೆ. ಇದು ಈ ರೀಸನಿಂದ ಇದು ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಮಾಡುತ್ತೆ. ಯಾವ ವೆಜಿಟೇಬಲ್ನಲ್ಲಿ ಬೀಜದ ಅಂಶ ಜಾಸ್ತಿ ಇದೆಯೋ ಅದು ಯಾವತ್ತೂ ಮನುಷ್ಯನಿಗೆ ಕಾನ್ಸ್ಟಿಪೇಷನ್ ಮಾಡೋದಿಲ್ಲ. ಇದರಲ್ಲಿ ಬ ಫೈಬರ್ ಜಾಸ್ತಿ ಇರೋದ್ರಿಂದ ಇದು ನಮಗೆ ಮನುಷ್ಯನಿಗೆ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಇದರದ್ದು ಗ್ಲೈಸೆಮಿಕ್ ಇಂಡೆಕ್ಸ್ ಲೋ, ಓಕೆನಾ? ಅದರಿಂದ ಮತ್ತು ಇದರಲ್ಲಿ ಫೈಬರು ಕೂಡ ಜಾಸ್ತಿ ಇರೋದ್ರಿಂದ ಇದು ಬ್ಲಡ್ ಶುಗರ್ನ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ ಅದರ್ ವರ್ಡ್ಸ್, ಡಯಾಬಿಟಿಕ್ ಪೇಷಂಟ್ಸ್ಗೆ ಈ ವೆಜಿಟೇಬಲು ತುಂಬ ಉತ್ತಮ ಆರೋಗ್ಯಕಾರಿ. ಇದರಲ್ಲಿ ನೆಸೋಸಿನ್ ಅಂತ ಅಂದ್ಬಿಟ್ಟು ಒಂದು ಕಂಟೆಂಟ್ ಇರೋದ್ರಿಂದ ಫ್ರೆಂಡ್ಸ್, ಇದು ಬ್ರೈನ್ ಫ್ರೆಂಡ್ಲಿ. ಇದು ನಮ್ಮ ಆರೋ ತ್ವಚೆಯ ಆರೋಗ್ಯ, ಸ್ಕಿನ್ ಫ್ರೆಂಡ್ಲಿ, ಮತ್ತು ಇದು ನಮ್ಮ ಆರೋಗ್ಯದ ಬೆಳವಣಿಗೆಯನ್ನು ಕೂಡ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತದೆ. ಹೇಗೆ ಸ್ಕಿನ್ ಫ್ರೆಂಡ್ಲಿ ಹಾಗೆ ನಮ್ಮ ಆರೋ ಕೂದಲಿನ ಆರೋಗ್ಯವನ್ನು ಕೂಡ ಇದು ನೋಡ್ಕೊಳ್ತದೆ. ಇದರಲ್ಲಿ ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು, ಮ್ಯಾಗ್ನೀಷಿಯಮ್ಮು ಇರೋದ್ರಿಂದ ಮತ್ತು ಕ್ಯಾಲ್ಶಿಯಂ ಹೇರಳವಾಗಿರೋದ್ರಿಂದ ಇದು ಬೋನ್ ಫ್ರೆಂಡ್ಲಿ ಕೂಡ. ಇದು ಆಸ್ಟಿಯೋಪೊರೋಸಿಸ್ ಇದೆಯಲ್ಲ, ಅದು ಅಂದರೆ ಗಂಟು ನೋವು ಅದೆಲ್ಲ ಆಗದೇ ಇರೋ ಹಾಗೆ ನೋಡ್ತಿದೆ. ಇಷ್ಟು ಎಲ್ಲ ಒಳ್ಳೆ ಕ್ವಾಲಿಟೀಸು ಇದರ ಈ ಬದನೆಕಾಯಿನಲ್ಲಿ ಇದೆ. ಆದರೆ ಇದನ್ನು ಜಾಸ್ತಿ ತಿಂದರೆ ಏನಾಗ್ತದೆ ಅಂತಂದರೆ ಹೊಟ್ಟೆ ಉಬ್ಬರ ಆಗೋದು, ಹೊಟ್ಟೆ ನೋವು ಆಗೋದು, ಲೂಸ್ ಮೋಷನ್ ಆಗೋದು, ಇಂಥದ್ದೆಲ್ಲ ಆಗ್ತದೆ. ಇಷ್ಟೆಲ್ಲ ಬೆನಿಫಿಟ್ಸು ಮತ್ತು ಇದರದ್ದು ಸೈಡ್ ಎಫೆಕ್ಟ್ಸು ಹೇಳಿಬಿಟ್ಟು ನಾನು ಮುಂದೆ ಹೋಳು ಬದನೆಕಾಯಿ ಪಲ್ಯ ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರೆಸೆಂಟ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರಿಗೆ ನಮಸ್ಕಾರ.
Manipal ಕಿಚನ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ಪ್ರತಿಭಾ. ಇವತ್ತು ನಾನು ಹೋಳು ಬದನೆಕಾಯಿ ಪಲ್ಯ ರೆಸಿಪಿನ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ, ಉತ್ತರ ಕರ್ನಾಟಕ ಸ್ಟೈಲ್ದು. ಇದು ರೊಟ್ಟಿಗೆ, ಜೋಳ ಜೋಳದ ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಮೊದಲಿಂದ ಕೊನೆ ತನಕ ನೋಡಿ, ಆಗ ನಿಮ್ಗೆ ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ನೋಡಿ, ನಾನು ಹೀಗೆ ಎಳೇದು ಚಿಕ್ಕ ಚಿಕ್ಕದು ಪರ್ಪಲ್ ಕಲರ್ದು ಬದನೆಕಾಯಿ ಇರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಡಿಶ್ಶು. ಈಗ ನೋಡಿ, ನಾನು ತೋರಿಸಿದ ಹಾಗೆ ಅದರದ್ದು ಮೇಲ್ಗಡೆದು ದಂಟು ಕಟ್ ಮಾಡ್ಕೊಳ್ಳಿ ಸ್ಟೆಮ್ನ, ಮತ್ತು ಉದ್ದುದ್ದಲ್ಲಿ ಈ ಥರ ಸೀಳ್ಕೋಬೇಕಾಗತ್ತೆ. ಇದರಲ್ಲಿ ನೋಡಿ ಬೀಜ ಕೂಡ ಎಲ್ಲ ಎಷ್ಟು ಎಳೇದು ತುಂಬಾ ಚೆನ್ನಾಗಿರುತ್ತೆ. ಇಂಥದ್ದು ತೊಗೊಂಡ್ರೆ ಹೀಗೆ ಉದ್ದುದ್ದಲ್ಲಿ ಕಟ್ ಮಾಡ್ಕೊಳ್ಳಿ ನಾನು ತೋರಿಸಿದ ಹಾಗೆ. ಮತ್ತು ಕೂ ಅದೆಲ್ಲ ಒಟ್ಟು ಮಾಡಿಬಿಟ್ಟು ಒಂದು ಬೌಲ್ನಲ್ಲಿ ಹಾಕಿ ಅದನ್ನು. ಇದರಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಫ್ರೆಂಡ್ಸ್. ಈ ಬದನೆಕಾಯಿ ಇದೆಯಲ್ಲ, ಇದ್ರದ್ದು ಹೆಲ್ತ್ ಬೆನಿಫಿಟ್ಸ್ನಲ್ಲೆಲ್ಲ ಹೆಲ್ತ್ ಬೆನಿಫಿಟ್ಸನ್ನು ನಾನು ವೀಡಿಯೋದು ಮೊದಲನೇ ಈ ವಿಡಿಯೋ ಪ್ರೆಸೆಂಟ್ ಮಾಡೋಕ್ಕೆ ಮೊದಲೇ ಹಾಕಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಏನಾದರೂ ಒಂದು ಕಹಿತನ ಇದ್ದರೆ ಹೋಗೋದಕ್ಕೋಸ್ಕರ ಮೊದಲಿಂದನೂ ನಾವು ಈ ಒಂದು ಇದನ್ನು ರೂಲ್ನ ಫಾಲೋ ಮಾಡ್ತೀವಿ. ಈಗ ನೋಡಿ ಏನೇನು ಬೇಕಂತ ನೋಡೋಣ. ಕಟ್ ಮಾಡಿರೋ ಟೊಮೆಟೊ ಮತ್ತು ನೀರುಳ್ಳಿ ಎರಡು ಅರ್ಧ ಅರ್ಧ ಕಪ್ಪು ಅಮೆಝಾನ್ ಕಪ್ಪಲ್ಲಿ, ಒಂದು ಟೀ ಸ್ಪೂನು ಬೆಲ್ಲ, ಎರಡು ಚಿಟಕಿ ಅರಿಶಿನ ಪುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರೋದು ಸ್ವಲ್ಪ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೂರು ಟೀ ಸ್ಪೂನಷ್ಟು, ಹಾಗೆ ಜೀರಿಗೆ ಒಂದು ಟೀ ಸ್ಪೂನು, ಫ್ರೆಶ್ ತೆಂಗಿನಕಾಯಿ ತುಂಡುಗಳು ಮೂರು ಟೇಬಲ್ ಸ್ಪೂನು, ಇದೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟು ಹುಚ್ಚೆಳ್ಳು ಮೂರು ಟೀ ಸ್ಪೂನು, ಹಾಗೆ ಉಪ್ಪು ಮತ್ತು ಹಿಂಗು ಪೌಡ್ರು, ಮೆಣಸಿನ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಬೀಜ, ಹಾಗೆ ಕಡಲೆಕಾಯಿ ಎರಡು ಟೇಬಲ್ ಸ್ಪೂನಷ್ಟು. ಇಷ್ಟೆಲ್ಲ ಬೇಕು ನಮಗೆ ಇದು ಮಸಾಲೆಗೆ ಆ್ಯಕ್ಚುಲಿ. ಈಗ ಎರಡು ಟೇಬಲ್ ಸ್ಪೂನು ಕಡಲೆಕಾಯಿ ಬೀಜನ ಒಂದು ಪ್ಯಾನಲ್ಲಿ ಇಟ್ಕೊಂಡು ಪ್ಯಾನಲ್ಲಿ ಹಾಕ್ಬಿಟ್ಟು ಅದನ್ನು ಹುರಿಬೇಕಾಗತ್ತೆ. ಹೇಗೆ ಹುರಿಬೇಕು ಅಂತಂದರೆ ಅದು ಗರಿ ಗರಿ ಆಗಬೇಕು ಮತ್ತು ಸಿಪ್ಪೆ ಸುಲಿದು ಬರಬೇಕು, ಪರಿಮಳಯುಕ್ತ ಆಗಬೇಕು. ಅಷ್ಟಕ್ಕೆ ಹುರಿದ್ರೆ ಸಾಕು. ಈಗ ನೋಡಿ, ಅದಕ್ಕೇ ಎರಡು ಟೀ ಸ್ಪೂನು ಕೊತ್ತಂಬರಿ ಬೀಜ ಹಾಕಿ ಅದನ್ನು ಅದ್ರ ಜೊತೆಗೇ ಹುರಿರಿ. ಸ್ವಲ್ಪ ಲೋ ಫ್ಲೇಮ್ ಮಾಡಿ ಅದು ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಅದಕ್ಕೆ ಒಂದು ಇದು ಸೀಕ್ರೆಟ್ ಇಂಗ್ರೀಡಿಯೆಂಟು ಹುಚ್ಚೆಳ್ಳು ಮೂರು ಟೀ ಸ್ಪೂನ್ ಹಾಕಿ, ಇದು ಹಾಕಿದರೆ ಮಾತ್ರ ಈ ಡಿಶ್ಶು ತುಂಬ ಟೇಸ್ಟಿ ಆಗುತ್ತೆ. ಇದನ್ನು ಕ್ರಿಸ್ಪಿ ಆಗೋ ತನಕ ಹುರ್ಕೊಳ್ಳಿ. ಅದು ಚಟಪಟ ಅನ್ ಅನ್ಬೇಕಂತಿಲ್ಲ, ಯಾಕಂದರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತೀವಲ್ಲ, ಅದ್ರ ಜೊತೆ ಅದು ಚೆನ್ನಾಗಿ ಹುರಿದು ಬರುತ್ತೆ. ಅಥವಾ ನೀವು ಅದನ್ನು ಸೆಪ್ರೇಟ್ ಪುಡಿ ಮಾಡಿಕೊಂಡು ಹಾಕ್ಬೋದು. ನಾನು ಇದ್ರ ಜೊತೆನೇ ಹಾಕಿದ್ದೀನಿ. ಜೀರಿಗೆ ಹಾಕ್ಬಿಟ್ಟು ಅದ್ರ ಜೊತೆನೇ ಹುರ್ಕೊಳ್ಳಿ. ಈಗ ಜೀರಿಗೆನೂ ಅದು ಆ ಬಿಸಿಲಿ ಚೆನ್ನಾಗಿ ಹುರಿದು ಬರುತ್ತೆ. ನೋಡಿ, ಎಲ್ಲ ಹುರಿತು. ಈಗ ಪರ್ಫೆಕ್ಟಾಗಿ ಹುರಿದಿದೆ, ಎಲ್ಲ ಪರಿಮಳಯುಕ್ತ ಆಗಿದೆ. ಈಗ ಅದಕ್ಕೆ ನಾವು ತೆಂಗಿನಕಾಯಿ ತುಂಡುಗಳು ಇಟ್ಕೊಂಡಿದ್ದೀವಲ್ಲ, ಅದು ಒನ್ ಥರ್ಡ್ ಕಪ್ಪು, ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿಡಿ.
ಕೈ ಆಡಿಸ್ಕೊತಾ ಇದ್ದರೆ ಅದು ಕಡಾಯಿನೂ ಬಿಸಿ ಇದೆಯಲ್ಲ, ಬಿಸಿ ಆಗುತ್ತೆ. ಈಗ ಅದಕ್ಕೆ ಹಸಿಮೆಣಸಿನ್ಕಾಯಿ ಮೂರರಿಂದ ನಾಲ್ಕು ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ ಈ ಡಿಶ್ಶಿಗೆ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಯಾವುದು ಸುಡಬಾರ್ದು ಮತ್ತು ವಾಸನೆ ಬರಬಾರ್ದು, ಪರಿಮಳಯುಕ್ತ ಆಗೋ ತನಕ ಮಾಡಿ. ಈಗ ನೋಡಿ ಒಳ್ಳೆ ಸೂಪರ್ ಮಸಾಲ ರೆಡಿ ಆಯಿತು. ಇದು ಈಗ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ನಾವು ಒಂದು ಬೌಲಿಗೆ ಹಾಕು ಹಾಕಿಟ್ಕೊಂಡ್ರೆ ತಣ್ಣಗಾಗುತ್ತಲ್ವ. ತಣ್ಣಗಾದ್ಮೇಲೆ ಮಿಕ್ಸಿಲಿ ಹಾಕಿಬಿಟ್ಟು ಗ್ರೈಂಡ್ ಮಾಡೋದು. ಈಗ ನೋಡಿ ತಣ್ಣಗಾಗಿದೆ. ಅದನ್ನು ಇವಾಗ ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ಬೆಳ್ಳುಳ್ಳಿ ಒಂದು ನಾಲ್ಕು ಅಥವಾ ಐದು, ಇದು ದೊಡ್ಡ ದೊಡ್ಡದಾಗಿದೆ ಅಂತ ನಾಲ್ಕು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ನಾನೊಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಫ್ರೆಶ್ ಆಗಿರೋದು ನಾನು ದಂಟು ಸಮೇತ ಹಾಕಿದ್ದೀನಿ, ಯಾಕಂದರೆ ದಂಟಲ್ಲೇ ಇರೋದು ವಿಟಮಿನ್ಸು ಎಲ್ಲ ಪರಿಮಳಯುಕ್ತ ಆಗಿದೆ ಅದು ಹಾಕಿದರೆ. ಈಗ ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ. ಈಗ ಎಣ್ಣೆ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಿದ್ದಕ್ಕೆ. ಪ್ಯಾನ್ಗೆ ಹಾಕ್ಕೊಂಡು ಹೀಟ್ ಮಾಡಿ ಅದನ್ನು. ಬಿಸಿ ಆದ ತಕ್ಷಣ ಅರ್ಧ ಟೀ ಸ್ಪೂನು ಸಾಸಿವೆ ಮತ್ತು ಅರ್ಧ ಟೀ ಸ್ಪೂನ್ ಜೀರಿಗೆ. ನೋಡಿ ಅದು ಆಗಲೇ ಎರಡೂ ಚಟಪಟ ಆಯಿತು, ಹೌದಾ? ಸಾಸಿವೆನೂ ಚಟಪಟ ಆಯಿತು, ಈಗ ಜೀರಿಗೆನೂ ಚಟಪಟ ಆಯಿತು. ಈಗ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಹಾಗೆ ಹಿಂಗು ಪುಡಿ ಹಾಕ್ಕೊಳ್ಳಿ ಎರಡು ಚುಟ್ಕಿ. ಕಟ್ ಮಾಡಿರೋಂಥ ನೀರುಳ್ಳಿ ಅರ್ಧ ಕಪ್ ಇದೆಯಲ್ಲ ಅದನ್ನು ಹಾಕ್ಕೊಳ್ಳಿ. ಒಂಚೂರು ಉಪ್ಪು ಹಾಕ್ಕೊಳ್ಳಿ ಅದಕ್ಕೆ, ಯಾಕಂದರೆ ಈರುಳ್ಳಿ ಚೆನ್ನಾಗಿ ಬೇಗ ಹುರಿದು ಬರುತ್ತೆ ಉಪ್ಪು ಹಾಕೋದ್ರಿಂದ. ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಮತ್ತು ಅರಿಶಿನ ಪುಡಿ ಎರಡು ಚುಟ್ಕಿ. ಈಗ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ನೀರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಬರಬೇಕು, ಅಷ್ಟೊತ್ತು ತನಕ ಮಾಡ್ಕೋಬೇಕಾಗತ್ತೆ ನೀರುಳ್ಳಿ. ಆಯಿತು ನೋಡಿ, ಇವಾಗ ಕಾಣ್ತಾ ಇದೆ ಅಲ್ವಾ. ಈಗ ಅದಕ್ಕೆ ಕಟ್ ಮಾಡಿರುವಂತಹ ಬದನೆಕಾಯಿ ಹಾಕ್ಕೊಳ್ಳಿ. ನೋಡಿ ಆ ನೀರು ತೋರಿಸ್ತಾ ಇದ್ದೀನಿ ನಾನು, ಎಷ್ಟು ಕಹಿತನ ಇರುತ್ತಲ್ಲ ಅದರಲ್ಲಿ ಆ ನೀರು ತೋರಿಸ್ತಾ ಇದ್ದೀನಿ ನೋಡಿ ಅಲ್ವಾ. ಈಗ ಅದಕ್ಕೊಂದು ಒಳ್ಳೆ ಮಿಕ್ಸ್ ಕೊಡಿ ಚೆನ್ನಾಗಿ. ನೀರುಳ್ಳಿ ಬ ಮತ್ತು ಒಗ್ಗರಣೆಲಿ ಚೆನ್ನಾಗಿ ಇದಕ್ಕೆ ಚೆನ್ನಾಗಿ ಕೋಟ್ ಆಗಲಿ. ನೋಡಿ ಎಷ್ಟು ಚೆನ್ನಾಗಿ ಕೋಟಾಗಿ ಬಂದ್ಬಿಡ್ತು ಅಲ್ವಾ. ಈಗ ಎಷ್ಟು ವೆಜಿಟೇಬಲ್ಗೆ ಎಷ್ಟು ಚೆನ್ನಾಗಿ ನೀ ಎಣ್ಣೆ ಎಲ್ಲ ಕೋಟಾಗಿ ಬಂತಲ್ವ. ಈಗ ಅದಕ್ಕೆ ಟೊಮೆಟೊ ಹಾಕ್ಕೊಳ್ಳೋಣ. ಮತ್ತೊಂದು ಸತಿ ಕೈ ಆಡಿಸ್ಕೊಳ್ಳಿ. ಈಗ ಕವರ್ ಆ್ಯಂಡ್ ಕುಕ್ ಮಾಡಿ. ಲೋ ಫ್ಲೇಮಲ್ಲಿ ಐದು ನಿಮಿಷ ತನಕ ಕವರ್ ಆ್ಯಂಡ್ ಕುಕ್ ಮಾಡಿ. ಈಗ ತೆಗೆದುಬಿಟ್ಟು ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ, ನೋಡಿ ಕಾಣುತ್ತೆ ನೋಡಿ. ಈಗ ಒಂದು ಮಿಕ್ಸ್ ಕೊಡಿ ಒಳ್ಳೇದು ಅದಕ್ಕೆ.
ಈಗ ನಾವು ರುಬ್ಬಿಟ್ಟಿರೋ ಸ್ಪೆಷಲ್ ಮಸಾಲ ಇದೆಯಲ್ಲ, ಗುರೆಳ್ಳು ಪುಡಿ ಹಾಕಿಬಿಟ್ಟು ಗುರೆಳ್ಳು ಹಾಕಿಬಿಟ್ಟು ಅದನ್ನು ಹಾಕ್ಕೊಳ್ಳಿ. ಈ ಗುರೆಳ್ಳಿಂದನೇ ಇದಕ್ಕೆ ಫ್ಲೇವರು. ಅಫ್ಕೋರ್ಸ್ ಬೇರೆ ಎಲ್ಲ ಇಂಗ್ರೀ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ, ಎಲ್ಲ I mean healthy ingredients. ಈಗ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ತ ತೆಳು ದಪ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡಿ. ಇದು ಇನ್ನು ಸ್ವಲ್ಪ ಹೊತ್ತಲ್ಲೇ ನಾವು ಕಡಲೆಕಾಯಿ ಬೀಜ ಎಲ್ಲ ಹಾಕಿದ್ದೀವಲ್ಲ, ತುಂಬ ಗಟ್ಟಿ ದಪ್ಪ ಆಗಿ ಬಂದುಬಿಡುತ್ತೆ. ಇನ್ನೂ ಒಂದು ಸ್ವಲ್ಪ ನೀರು ಬೇಕಾದರೂ ನೀವು ಮಧ್ಯ ಮಧ್ಯದಲ್ಲಿ ಚೆಕ್ ಮಾಡಬೇಕಾದ್ರೆ ಹಾಕ್ಕೋಬೋದು. ಈಗ ಉಪ್ಪು ಸಾಕಾ ಅಂತ ನೋಡಿ ಬೆಲ್ಲ ಹಾಕ್ಕೊಳ್ಳಿ. ಈಗ ಒನ್ ಟೀ ಸ್ಪೂನ್ ಬೆಲ್ಲ ಹಾಕಿದ್ದೀನಿ, ನಿಮಗೆ ಒಂಚೂರು ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಉಪ್ಪು ನೋಡ್ಕೊಂಡು ಇವಾಗ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನಾವು ಆವಾಗಲೇ ಸ್ವಲ್ಪ ನೀರುಳ್ಳಿಗೆ ಮಾತ್ರ ಹಾಕಿದ್ದಲ್ವಾ, ಇವಾಗ ಹಾಕ್ಕೊಳ್ಳಿ. ಈಗ ಒಂದು ಮಿಕ್ಸ್ ಕೊಡಿ ಚೆನ್ನಾಗಿ. ಸ್ವಲ್ಪ ಶಬ್ದ ಕರ್ತ. ಈಗ ಮತ್ತೆ ಕವರ್ ಆ್ಯಂಡ್ ಕುಕ್ ಮಾಡಿ ಲೋ ಫ್ಲೇಮಲ್ಲಿ. ಆವಾಜ್ ಕರ್ನಕ. ಈಗ ಚೆಕ್ ಮಾಡಿ. ಡಿಶ್ ನೋಡಿ ಕುದೀತಾ ಇದೆ, ಫ್ಲೇವರ್ಸ್ ಎಲ್ಲ ಅಬ್ಸಾರ್ಬ್ ಆಯಿತು, ಪರಿಮಳಯುಕ್ತ ಆಯಿತು. ಇವಾಗ ಚೆಕ್ ಮಾಡಿ ಬೆಂದಿದೆಯಾ ಅಂತ ನೋಡಿ, ಬೆಂದಿದೆ. ನಾನಿವಾಗ ಪ್ರೆಸ್ ಮಾಡಿ ತೋರಿಸಿದೆ ಅಲ್ವಾ. ಈಗ ರೆಡಿ ಆಯಿತು holu badanekayi palya. ಆಹಾ, ಏನು ಪರಿಮಳ ಬರ್ತಾಯಿದೆ, ಯಾವಾಗ ತಿನ್ನೋದಪ್ಪ ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ಇವಾಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಆಯ್ತಲ್ಲ, ಯಮ್. ಇದನ್ನು ಚಪಾತಿ ಜೊತೆಗೆ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್, ಸೂಪರ್ ಆಗುತ್ತೆ ಇದು ಟೆಸ್ಟು. ಚಪಾತಿ, ಜೋಳದ ರೊಟ್ಟಿ ಜೊತೆ ಎಂಜಾಯ್ ಮಾಡ್ಬೋದು. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ನನ್ನ ಚಾನಲ್ಗೆ ದಯಮಾಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮತ್ತು ವೀಡಿಯೋನ ಮೊದಲಿಂದ ಕೊನೆಯ ತನಕ ನೋಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೆ ನಮಸ್ಕಾರ.